ಮಾಜಿ ಮುಖ್ಯಮಂತ್ರಿ ಹಾಗೂ ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್ ಅವರಿಗೆ ಕರೆ ಮಾಡಿರುವ ಕಾಂಗ್ರೆಸ್ ಕಾರ್ಯಕರ್ತನೋರ್ವ iPhone ಕೊಡಿಸುವಂತೆ ಮಾತನಾಡಿರುವ ವಿಡಿಯೋ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗುತ್ತಿದೆ. ರಾಮದುರ್ಗ ಮೂಲದ ಪ್ರತೀಕ್ ಮಲ್ಜಿ ಎಂಬ ಕಾಂಗ್ರೆಸ್ ಕಾರ್ಯಕರ್ತ ಹಿರಿಯ ರಾಜಕಾರಣಿ ಸಂಸದ ಜಗದೀಶ್ ಶೆಟ್ಟರ್ ಅವರನ್ನು ಅಗೌರವಿಸುವ ರೀತಿಯಲ್ಲಿ ಮಾತನಾಡಿ ನಂತರ ಅದನ್ನು ರೆಕಾರ್ಡ್ ಮಾಡಿಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡಿದ್ದಾನೆ.
ಹಲೋ.
ಯಾರು?
ಸರ್ ನಮಸ್ಕಾರ ಸರ್, ಪ್ರತೀಕ್ ಮಲ್ಜಿ ಸರ್ ಮಾತಾಡೋದು.
ಪ್ರತೀಕ್
ಮಲ್ಜಿ ಸರ್.
ಹೇಳಿ.
ಜಗದೀಶ್ ಸರ್ ರೀ?
ಜಗದೀಶ್ ಶೆಟ್ಟರ್ ಮಾತಾಡೋದು.
ಹೌದ್ರಿ ಸರ್, ನಮಸ್ಕಾರ ಸರ್, ಆರಾಮದಿರಿ ಸರ್?
ಹ್ಮ್.
ಸರ್, ನನಗೆ ಒಂದು ಹೆಲ್ಪ್ ಬೇಕಾಗೈತೆ ಸರ್.
ಏನಾಯ್ತು?
ಸರ್, ನನಗೆ 17 Pro Max iPhone launching ಆಗೈತೆ ಸರ್. ನನಗೆ ಅದು ಒಂದು ಪೀಸ್ ಬೇಕಾಗೈತೆ ಸರ್, 2-3 ಪೀಸ್.
ಇಲ್ಲಪ್ಪ, ಇವೆಲ್ಲ MP ಅವ್ರ ಕಡೆ ಕೇಳಿದ್ರಿ ಏನ್?
ಸದ್ಯ ಈ ಕುರಿತು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ವಿರೋಧ ವ್ಯಕ್ತವಾಗಿದೆ. ಜತೆಗೆ ಒಬ್ಬ ಹಿರಿಯ ರಾಜಕಾರಣಿಗೆ ಕಾಂಗ್ರೆಸ್ ಯಾವ ರೀತಿಯಲ್ಲಿ ಗೌರವ ಕೊಡುತ್ತದೆ ಎಂಬುದು ಈ ಘಟನೆಯಿಂದ ತಿಳಿಯುತ್ತದೆ ಎಂದು ಶೆಟ್ಟರ್ ಅಭಿಮಾನಿಗಳು ಆಕ್ರೋಶ ಹೊರಹಾಕಿದ್ದಾರೆ. Raj Hiremath, KMM news, Belagavi.